ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಏನ್ ಬೇಕಾದ್ರೂ ಮಾಡಬಹುದು, ಅದಕ್ಕೆ ಆದ್ರೆ ಅದಕ್ಕೂ ಒಂದು ಲಿಮಿಟ್ ಇದೆ. ಏನ್ ಬೇಕಾದ್ರೂ ಮಾಡಬಹುದು ಅಂದ್ರೆ ಜನರನ್ನ ನಗ್ಸೋದಕ್ಕೆ ಮಾತ್ರ ಏನ್ ಬೇಕಾದ್ರೂ ಮಾಡಬಹುದು. ಆದ್ರೆ ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳನ್ನ ಉಲ್ಲಂಘಿಸುವಂತಿಲ್ಲ. ಅದು ಯಾರೇ ಆದ್ರೂ ಸರಿ, ಮೂಲ ನಿಯಮಗಳನ್ನ ಉಲ್ಲಂಘಿಸಿದವರು ಉಳಿದ ಇತಿಹಾಸವೇ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಹಾಕಿದ್ದೇ ರೂಲ್ಸ್, ಬಿಗ್ ಬಾಸ್ ಮಾಡಿದ್ದೇ ಕೊನೆ ತೀರ್ಮಾನ. ಕಳೆದ 11 ಸೀಸನ್ ನಲ್ಲಿ ಇದೇ ರೀತಿ ನಡ್ಕೊಂಡ್ ಬಂದಿರೋದು. ಕಳೆದ 11 ಸೀಸನ್ ನಲ್ಲಿ ಇದೇ ರೀತಿ ನಡ್ಕೊಂಡ್ ಬಂದಿರೋದು. ಬಿಗ್ ಬಾಸ್ ಮನೆಯಲ್ಲಿ ಏನೇ ತಪ್ಪು ಮಾಡಿದ್ರು ಉಳ್ಕೋಬಹುದೇನೋ, ಬಿಗ್ ಬಾಸ್ ಮನೆಯಲ್ಲಿ ಏನೇ ತಪ್ಪು ಮಾಡಿದ್ರು ಉಳ್ಕೋಬಹುದೋ ಏನೋ, ಒಂದು ಎಕ್ಸ್ಕ್ಯೂಸ್ ನ ಕಿಚ್ಚ ಸುದೀಪ್ ಹಾಗೂ ಬಿಗ್ ಬಾಸ್ ಕೊಡಬಹುದೇನೋ. ಆದ್ರೆ ಯಾರ್ದಾದ್ರೂ ಮೇಲೆ ಕೈ ಎತ್ತಿದ್ರೆ ಮುಗದೇ ಹೋಯ್ತು. ಹಲ್ಲೆ ಮಾಡಿ ಉಳ್ಕೊಂಡವರು ಉಳಿದ ಇತಿಹಾಸವೇ ಇಲ್ಲ. ಯಾಕಂದ್ರೆ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ 11 ಸೀಸನ್ ಮುಗ್ದೋಗಿದೆ. ಇದು 12ನೇ ಸೀಸನ್. ಈ 12 ಸೀಸನ್ ನಲ್ಲಿ 2 ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಆ ಕ್ಷಣವೇ ಹೋದವರಿದ್ದಾರೆ. ಅದಕ್ಕೆ ಕಾರಣ ಇನ್ನೊಬ್ಬರ ಮೇಲೆ ಮಾಡಿದ್ದ ಹಲ್ಲೆ. ಮೊದಲು ಹುಚ್ಚ ವೆಂಕಟ್. ಹುಚ್ಚ ವೆಂಕಟ್ ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ತನ್ನ ಸಹ ಸ್ಪರ್ಧಿ ಮೇಲೆ ಹಲ್ಲೆ ಮಾಡಿದ್ರು. ಹೀಗಾಗಿ ಆ ಕ್ಷಣವೇ ಹುಚ್ಚ ವೆಂಕಟ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಹಾಕಲಾಗಿತ್ತು. ಬಳಿಕ ಕಳೆದ ಸೀಸನ್ ನಲ್ಲಿ ರಂಜಿತ್ ಹಾಗೂ ಲಾಯರ್ ಜಗದೀಶ್ ಮಧ್ಯೆ ಟಗ್ ಆಫ್ the war ನಡೆದಿತ್ತು. ಮಾತಿಗೆ ಮಾತು ಜೋರಾಗ್ತಾ ಇದ್ದಂತೆ ತಳ್ಳಾಟ ನೂಕಾಟ ನಡೆದಿತ್ತು. ಹೀಗಾಗಿ ಆ ಕ್ಷಣವೇ ಇಬ್ಬರನ್ನು ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಲಾಗಿತ್ತು. ಇದೀಗ ಮತ್ತೊಮ್ಮೆ ಇಂಥ ಸನ್ನಿವೇಶ ನಡೆದು ಹೋಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೆಯೂ ಕೈ ಎತ್ತುವಂತಿಲ್ಲ ಅನ್ನೋದು ಮೂಲ ನಿಯಮ. ಬಿಗ್ ಬಾಸ್ ನಿಯಮವನ್ನ ಉಲ್ಲಂಘಿಸಿದ್ರೆ ಯಾರೂ ಬಿಗ್ ಬಾಸ್ ಮನೆಯಲ್ಲಿ ಇರೋದಿಕ್ಕಾಗಲ್ಲ. ಬಿಗ್ ಬಾಸ್ಗೆ ಬರೋ ಪ್ರತಿಯೊಬ್ಬ ಸ್ಪರ್ಧಿಗಳ ಜೊತೆಗೂ ಈ ಬಗ್ಗೆ ಅಗ್ರಿಮೆಂಟ್ ಆಗಿರುತ್ತೆ. ಇದೆಲ್ಲ ಗೊತ್ತಿದ್ರೂ ಕೂಡ ಮೇಲಿಂದ ಮೇಲೆ ಇದೇ ತಪ್ಪು ಮಾಡ್ತಾ ಇದ್ದಾರೆ. ಗಿಲ್ಲಿ ಮೇಲೆ ಕೈ ಎತ್ತಿದ ರಿಷಾ ಗೌಡ ಸರಿಯಾಗಿ ಪಾಠ ಕಲಿತಿದ್ದಾರೆ. ನಾನ್ ಆಡಿದ್ದೇ ಆಟ, ನಾನ್ ಇರೋದೇ ಹೀಗೆ ಅಂತಿದ್ದ ರಿಷಾ ಗೌಡ ಗಿಲ್ಲಿ ಮೇಲೆ ಹಲ್ಲೆ ಮಾಡಿ ರಾತ್ರೋರಾತ್ರಿ ಹೊರ ಹೋಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ರಿಷಾ ಗೌಡ ಬೇಸಿಕಲಿ ರನ್ನರ್, ದೇಶವನ್ನೇ ಪ್ರತಿನಿಧಿಸುವ ಲೆವೆಲ್ಗೆ ಹೋಗಿದ್ದ ಆಟಗಾರ್ತಿ. ಹೀಗಾಗಿ ಅವರಲ್ಲೊಬ್ಬ ಅತ್ಯದ್ಭುತ ವ್ಯಕ್ತಿ ಇರ್ತಾರೆ, ಎಲ್ಲವನ್ನ ಸ್ಪೋರ್ಟಿವ್ ಆಗಿ ತೆಗೆದುಕೊಳ್ತಾರೆ. ಇವರ ಆಟದಲ್ಲಿ ಕಿಕ್ಕಿರುತ್ತೆ ಅಂತ ಎಲ್ರೂ ಅಂದ್ಕೊಂಡಿದ್ರು.
ಬಿಗ್ ಬಾಸ್ಗೆ ಬಂದ ಮೊದಲ ದಿನ ಇದ್ದಿದ್ದು ಹಾಗೇನೆ ಬಿಡಿ. ನನಗ ಅಶ್ವಿನಿಯೇ ಟಾರ್ಗೆಟ್, ಅಶ್ವಿನಿಯವರ ಮುಖವಾಡ ಕಳಚೋದೇ ನನ್ನ ಗುರಿ ಅಂದಿದ್ದ ರಿಷಾ ಈಗ ಅಶ್ವಿನಿಯವರ ಬಾಲ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಅಶ್ವಿನಿಯವರು ಹೋದಲ್ಲಿ ಬಂದಲ್ಲಿ ಬಕೆಟ್ ಹಿಡಿತಿದ್ದಾರೆ. ಬರೀ ಇಷ್ಟೇ ಆಗಿದ್ರೆ ಯಾರಿಗೂ ಸಮಸ್ಯೆ ಇರ್ಲಿಲ್ಲ. ಎಲ್ಲಾ ವಿಷಯಕ್ಕೂ ಮೂಗ್ ತೋರಿಸ್ತಾರೆ. ಎಲ್ಲಿ ಫೂಟೇಜ್ ಸಿಗುತ್ತೋ ಅಲ್ಲಿಗ್ ಹೋದ್ರೆ ಕ್ಯಾಮ್ರಾದಲ್ಲಿ ಹೈಲೈಟ್ ಆಗ್ತೀನಿ ಅನ್ನೋದನ್ನೇ ನೋಡಿ ಎಂಟ್ರಿ ಕೊಡ್ತಾ ಇದ್ದಾರೆ. ತಮಗೆ ಸಂಬಂಧ ಇಲ್ಲದ ವಿಷಯದಲ್ಲೆಲ್ಲ ಮೂಗ್ ತೋರಿಸಿ ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರ್ ಜೊತೆಗಿದ್ರೆ ಚೆನ್ನಾಗಿರ್ತೀನಿ ಅನ್ನೋದು ರಿಷಾಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿಯೇ ಬಿಗ್ ಬಾಸ್ಗೆ ಬರ್ತಾ ಇದ್ದಂತೆ ಗಿಲ್ಲಿಯನ್ನೇ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ನೋಡಿದ್ರು. ಗಿಲ್ಲಿ ಕೂಡ ಮೊದಲ ವಾರ ಹಿಂದೆ ಹಿಂದೆ ತಿರುಗಾಡ್ತಾ ಇದ್ರು. ಹೀಗಾಗಿ ರಿಷಾಗೆ ಫುಲ್ ಸ್ಕೋಪ್ ಸಿಗ್ತಾ ಇತ್ತು. ಆದ್ರೆ ಯಾವಾಗ ಎರಡನೇ ವಾರ ರಿಷಾಳನ್ನ ಬಿಟ್ಟು ಮತ್ತೆ ಕಾವು ಕಾವು ಅಂತ ಹೋದ್ರು, ರಿಷಾಗೆ ತಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ. ತನ್ನನ್ನ ಬಿಟ್ಟು ಕಾವು ಕಾವು ಅಂತಿದ್ದರ ಉರಿ ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇತ್ತು. ಅದನ್ನೇ ಪದೇ ಪದೇ ಎಕ್ಸ್ಪ್ರೆಸ್ ಕೂಡ ಮಾಡ್ತಾ ಇದ್ರು. ಬಹುಶಃ ಬಿಗ್ ಬಾಸ್ ನ ಒಬ್ಬ ಸ್ಪರ್ಧಿ ಇನ್ನೊಬ್ಬ ಸ್ಪರ್ಧಿ ಬಳಿ ನನ್ನ ಜೊತೆಗೆ ನೀನ್ ಯಾಕಿರಲ್ಲ ಅಂತ ಕಣ್ಣೀರಿಟ್ಟಿದ್ದು ಈ ಹೆಣ್ಣುಮಗಳೇ ಫಸ್ಟ್ ಅನ್ಸುತ್ತೆ. ಗಿಲ್ಲಿಯನ್ನ ಬುಟ್ಟಿಗ್ ಹಾಕೊಳ್ಳೋದಿಕ್ಕೆ ರಿಷಾ ಆಡಿದ ಆಟ ಒಂದೆರಡಲ್ಲ. ಆದ್ರೆ ಯಾವುದು ವರ್ಕೌಟ್ ಆಗದೇ ಇದ್ದಾಗ ಗಲಾಟೆಯ ಹೈಡ್ರಾಮಾ ಶುರು ಮಾಡ್ತಾರೆ. ನಾನಿರೋದೇ ಹೀಗೆ, ಮನೆಯಲ್ಲಿ ಇದೇ ರೀತಿ ಇರ್ತೀನಿ, ಇಲ್ಲೂ ಹಾಗೆ ಇರ್ತೀನಿ ಅನ್ನೋ ರಿಷಾಗೆ ಮನೆ ಯಾವುದು ಬಿಗ್ ಬಾಸ್ ಯಾವುದು ಅನ್ನೋದರ ಅರ್ಥವೇ ಗೊತ್ತಿಲ್ಲ ಅನ್ಸುತ್ತೆ. ಮನೆಯಲ್ಲಿ ಕ್ಯಾಮ್ರಾ ಇರಲ್ಲ, ಮನೆಯಲ್ಲಿರೋದು ಅಪ್ಪ ಅಮ್ಮ ಮಾತ್ರ. ಅಬ್ಬಬ್ಬ ಅಂದ್ರೆ ಮನೆಯಲ್ಲಿ ಇವರನ್ನ 3ರಿಂದ 4 ಜನ ನೋಡಬಹುದು. ಆದ್ರಲ್ಲಿ ಇಡೀ ಕರ್ನಾಟಕ ನೋಡ್ತಾ ಇದೆ. ಆದ್ರೆ ಇದ್ಯಾವುದರ ಬಗ್ಗೆಯೂ ರಿಷಾಗೆ ಅರಿವೇ ಆಗ್ತಾ ಇಲ್ಲ. ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ ರಿಷಾ ತನ್ನ ತಪ್ಪನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ನೋಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ಹುಡುಗನ ಮೇಲೆ ಹಲ್ಲೆ ಮಾಡೋ ಲೆವೆಲ್ಗೆ ಹೋಗ್ತಾರೆ ಅಂದ್ರೆ ಅದು ನಿಜಕ್ಕೂ ಸಹಿಸದ ವಿಷಯ. ಹೀಗಾಗಿಯೇ ರಾತ್ರೋರಾತ್ರಿ ರಿಷಾಳನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ. ಕಿಚ್ಚ ಸುದೀಪ್ ಅವರ ಸಂದೇಶದ ಮೇರೆಗೆ ಮಧ್ಯರಾತ್ರಿಯೇ ಕರ್ಕೊಂಡು ಹೋಗಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ನ ಈ ನಿರ್ಧಾರದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.